ಅಲ್ಲ, ಹುಚ್ಚ ಹುಡುಗಿ, ಅಪ್ಪ ನನಗೆ ಭಾಳ ಹೂ ತಗೊಂಬ ಅಂತ ಹೇಳಲ್ಲ, ಇಲ್ಲಿ ನೋಡಿದ್ರೆ ಮಣ್ಕೊಂದಾಳ. ಹೇಳುವ ತಂಗಿ, ಹೇಳ. ಅಂಬಿಕಾ, ಅಂಬಿಕಾ, ಯಾಕವ್ವ ಏನಾಯ್ತವ? ಏ ದೇವ್ರೇ, ಯಾಕಪ್ಪ ಈ ಬಡವನ ಮೇಲೆ ಇಷ್ಟೊಂದು ಕೋಪ? ನಾನೇನಪ್ಪ ನಿನಗೆ ಅನ್ಯಾಯ ಮಾಡಿದ್ದೆ? ಭೂಮಿಗೆ ಬೀಳುವ ಮುನ್ನ ಅವಳ ತಾಯಿನ ಕರ್ಕೊಂಡೆ. ನಾಳೆ ಮದುವೆಯಾಗಿ ಹೊಸ ಪ್ರಪಂಚಕ್ಕೆ ಕಾಲಿಡಬೇಕಾದ ನನ್ನ ಮಗಳ ಅಂಬಿಕನ್ನು ಕರ್ಕೊಂಡು ಬಿಟ್ಟಿಯಲ್ಲ. ಹಾಲಿನ ತಾಯಿ ಇದ್ರೆ ಎಷ್ಟು ಸಂತೋಷ ಪಡೀತಿದ್ಲು ಅಂತ ಎಷ್ಟೊಂದು ಸಂಕಟ ಸಂಕಟ ಮಾಡಿಕೊಂಡೆ. ಆದ್ರೆ ನನ್ನ ಮಗಳು ನನ್ನ ಮಗಳು ಅಂದ್ರೆ ಅಂದ್ರೆ ನನ್ನ ಮಗಳು ವಿಷ ತಗೊಂಡು ಆತ್ಮಹತ್ಯೆ ಮಾಡ್ಕೊಂಡ್ರ. ಯಾಕವ್ವ ಆತ್ಮಹತ್ಯೆ ಮಾಡಿಕೊಳ್ಳುವಂಥದ್ದು ಏನವ್ವ? ಅಂಬಿಕಾ, ಏನಿಲ್ಲ ತಂದೆ ನೀ ಕೇಳಿದ್ದಿಲ್ಲ ಅಂತ ಏನಾದ್ರೂ ಹೇಳಿದ್ದೇನೆ ಅಪ್ಪ, ನಾನು ಬೇಡಿದ್ದು ತಂದು ಕೊಟ್ಟಿಲ್ಲ ಅಂತ ಆತ್ಮಹತ್ಯೆ ಮಾಡ್ಕೊಂಡಿಯ ಯಾಕವ್ವ?
ನಿಮ್ಮ ಮಗಳ ತಾಯಿಯ ನೆನಪಿನಂತೆ ಪ್ರೀತಿಯಿಂದ ಬೆಳೆಸಿ ಜೋಪಾನ ಮಾಡಿದ್ರಿ, ವಿದ್ಯಾವಂತಳನ್ನಾಗಿ ಮಾಡಿದ್ರಿ. ಮುಂದೆ ನಾನು ಮೆಚ್ಚಿದ ವರನ ಜೊತೆ ನನ್ನ ಮದುವೆ ಮಾಡಲು ಸಹ ಮುಂದಾದ್ರಿ. ಆದ್ರೆ ನಾನೊಂದು ಬಯಸಿದರೆ ದೈವ ನನ್ನ ಜೀವನದಲ್ಲಿ ಮತ್ತೊಂದು ಬಗೆಯಿತು ಎನ್ನುವಂತೆ ನೀವು ಮನೆಯಲ್ಲಿ ಯಾರು ಇಲ್ಲದ ಸಮಯದಲ್ಲಿ ಆ ಬೆಟ್ಟಪ್ಪ ಧಣಿಗಳ ಮಗ ಮಹಾಂತೇಶ ಬಂದು ನಿಮ್ಮ ಮಗಳ ಹಾಳು ಮಾಡಿಬಿಟ್ಟಿದೆಯಲ್ಲ. ಈ ಭೂಮಿ ಮೇಲೆ ಬದುಕಿರಬಾರ್ದು ಅಂತ ನಿಮ್ಮನ್ನು ಬಿಟ್ಟು ಬಹುದೂರ ಹೋಗ್ತಾ ಇದ್ದೀನಿ. ದಯವಿಟ್ಟು ಈ ನಿಮ್ಮ ಪಾಪಿ ಮಗಳನ್ನು ಕ್ಷಮಿಸಿ ಬಿಡಿಯಪ್ಪ, ಕ್ಷಮಿಸಿ ಬಿಡಿ.
ಅಂಬಿಕಾ, ಎಂತ ಕೆಲಸ ಮಾಡಿಬಿಟ್ಟೆ ತಾಯಿ. ನನ್ನ ಮಗಳಿಗೆ ನನ್ನ ಬುದ್ಧಿ ಹೇಳಿದ್ದೆ ತಪ್ಪಾಗಿ ತಾಯಿ. ಈ ಪ್ರಪಂಚದಲ್ಲಿ ಬದುಕಬೇಕಾದ್ರೆ ಹೀಗೆ ಬದುಕಬೇಕು ಅಂತ ನನ್ನ ಮಗಳಿಗೆ ಹೇಳಿದೆ ವಿನ ಆತ್ಮಹತ್ಯೆ ಮಾಡಿಕೊಳ್ಳುವಂತ ಅದು ಯಾಕವ್ವ ಮಾಡಿಕೊಂಡೆ? ನನ್ನ ನನ್ನ ದನಿಗಳ ಮಗ ಇಂಥ ಕೆಲಸ ಮಾಡಿದಲ್ಲಂದ್ರೆ ಏ ರುದ್ರ, ಯಾಕೋ ನಂಬ್ತೀಯ? ಆ ಮಣಿತನಕ್ಕೆ ನಾನು ಏನಪ್ಪ ಅನ್ಯಾಯ ಮಾಡಿದ್ದೆ?
ರೇಷ್ಮೆ ಸೀರೆಯುಟ್ಟು ಮುಡಿಯೊಳಗೆ ಹೂವ ಇಟ್ಟು ಮದುಮಗಳಾಗಿ ಕುಳಿತಿರುವಾಗ ನೋಡುವುದೇ ಭಾಗ್ಯ ನಿನ್ನನು. ಮಂತ್ರ ಹೇಳುವಾಗ ಮಾಂಗಲ್ಯ ಕಟ್ಟುವಾಗ.
ಅಲ್ಲ, ಆಗ್ಲೇ ದೇವಸ್ಥಾನದಲ್ಲಿ ಎಲ್ಲರೂ ಹೋಗ್ಬೇಕು, ಎಲ್ಲರೂ ಸೇರ್ಬೇಕು, ಆದಷ್ಟು ಬೇಗನೆ ಬಾ ಅಂತ ಹೇಳ್ದವನು ಇನ್ನೂ ಇಲ್ಲೇ ನಿಂತಿದೆಯಲ್ಲ. ದೇವಸ್ಥಾನಕ್ಕೆ ಹೋಗ್ಬೇಕು, ಇನ್ನು ಎಷ್ಟೊಂದು ಕೆಲಸ ಕಾರ್ಯ ಬಾಕಿ ಇವೆ, ಹೀಗೆ ಯಾಕೆ ನಿಂತಿದ್ಯಣ್ಣ?
ಯಾಕೆ ರುದ್ರ, ಒಬ್ಳೆ ಮಗಳು ಹೇಗ್ ಮದುವೆ ಮಾಡಿಕೊಡೋದಂತ ವಿಚಾರ ಮಾಡ್ತಾ ಇದ್ದೀನಿ. ಹೆಣ್ಣು ಅಂದ್ಮೇಲೆ ಮದುವೆ ಮಾಡಿಕೊಡ್ಲೇಬೇಕು, ಇದು ಜಗದ ನಿಯಮ ಕಣೋ.
ಬಂದ್ರಿ ಅವ ಅಪ್ಪಾರ, ನೀವು ಬಂದ್ರಿ ಬಂದ್ರಿ ಬಹಳ ಚಲೋ ಆತ್ರಿ ಅವ. ನಿಮಗೆ ಹೇಳಿದ್ದಲ್ರಿ ಅವ, ಒಡವೆ ವಸ್ತ ಎಲ್ಲ ತಗೊಂಡ್ ಬರ್ತಾನೆ ಅಂತ ಹೇಳಿದ್ರಲ್ಲ ತಂದ್ರಿ.
ಏನಣ್ಣ, ನನ್ನ ಮಗಳಿಗೆ ಏನು ಕೊಡಬೇಕು ಅಂತ ಅದನ್ನ ನಾನ್ ನಿನ್ನಿಂದ ಹೇಳಿಸ್ಕೋಬೇಕಾ? ಅವಳಿಗೆ ಮದ್ವೆಗೆ ಬೇಕಾಗೋ ಧಾರೆ ಸೀರೆ, ಬಂಗಾರದ ಒಡವೆ ಎಲ್ಲ ತಂದಿದ್ದೀನಿ. ಇದನ್ನೆಲ್ಲ ತೆಗೆದುಕೊಂಡು ಆದಷ್ಟು ಬೇಗನೆ ಅವಳಿಗೆ ಸಿದ್ಧ ಆಗೋದಕ್ಕೆ ಹೇಳು.
ಹಂಗಾದ್ರ ಹುಚ್ಚ ಹುಡುಗಿ ಮಣ್ಕೊಂಡದ್ರಿ ಅವ. ಎಬ್ಬಸ್ರಿ ಅವ, ಎಬ್ಬಸ್ರಿ, ಸೀರೆ ಉಡಿಸಿ ಸಿಂಗಾರ ಮಾಡಿ ಬಳಿ ತೋರಿಸ್ರಿ ಅವ. ಎಬ್ಬಸ್ರಿ ಅವ, ಎಬ್ಬಸ್ರಿ.
ಹುಚ್ಚು ಹುಡುಗಿ
ಯಾಕಂದ್ರ ಇನ್ನೊಂದ್ ಸ್ವಲ್ಪ ಹೊತ್ನ್ಯಾಗ ನನ್ನ ಮಗಳದು ಊರಾಗ ಮೆರವಣಿಗೆ ಹೋಗೋದೈತವ. ಎಬ್ಬಸ್ರಿ.
ಮದುವೆ ಅಂದ್ಮೇಲೆ ಮೆರವಣಿಗೆ ಮಾಡ್ಲೇಬೇಕು. ನಮ್ಮ ಅಂಬಿಕಾಳ ಮದುವೆ ಮೆರವಣಿಗೆ ಅಂದ್ರೆ ಹಾಗೇನಾ? ಊರ್ ತುಂಬಾ ಧಾಮ್ ಧೂಮ್ ಅಂತ ಮಾಡೋಣ, ಯಾರು ಮಾಡಿರ್ಬಾರ್ದು ಹಾಗ್ ಮಾಡೋಣ. ಹುಚ್ಚು ಹುಡುಗಿ ಮದುವೆ ಇಟ್ಕೊಂಡು ಮಲ್ಕೊಂಡಿದ್ದಾಳಲ್ಲ, ಯಬ್ಸುಮಾದೇವಿ ಅವಳನ್ನ.
ಉಸಿರು ಇಲ್ಲದ ಶರೀರ ನೆಲಕ್ಕೆ ಬಿದ್ದ ಮೇಲೆ ಏನಂದ್ರೆ ಎಲ್ಲಿಂದ ಹೇಳ್ಬೇಕು ತಾಯಿ, ಎಲ್ಲಿಂದ ಹೇಳ್ಬೇಕು?
ಏನಾಗಿತ್ತಣ್ಣ ಅಂಬಿಕಾಳಿಗೆ?
ಅವರ ನನ್ನ ಮಗಳು ನನ್ನ ಮಗಳು ಆತ್ಮಹತ್ಯೆ ಮಾಡಿಕೊಂಡು
ಆತ್ಮಹತ್ಯೆ ಮಾಡಿಕೊಳ್ಳೋದು ಆಪತ್ತಾದ್ರೂ ಏನ್ ಬಂದಿತ್ತಣ್ಣ ಅವಳಿಗೆ?
ಅವರ ಅವಮಾನ ಆಪತ್ತು ಎಂದು ತಂದುಕೊಂಡವಳಲ್ರಿ ಅವ ನನ್ನ ಮಗಳು. ಅವಳನ್ನ ಅವಮಾನ ಮಾಡಿ ಚೀಲಗಿಡಿಸಿ ಆತ್ಮಹತ್ಯೆ ಮಾಡಿಕೊಳ್ಳುವಂಗ ಒಬ್ಬನೇ ಒಬ್ಬ ಕುಲಘಾತುಕ ಮಾಡಿ ಹೋಗ್ಯಾನ್ರಿ.
ಯಾರು ಯಾರ ಕುಲಘಾತುಕ?
ಯಾರು ಆ ಕುಲಘಾತುಕನ ಹೆಸರ ನಾ ಏನಂತ ಹೇಳ್ಬೇಕ್ರಿ ಅವ? ಚಿಕ್ಕವನಿದ್ದಾಗ ಹೆಗಲ ಮೇಲೆ ಕುಂಡ್ರಿಸ್ಕೊಂಡು ಆಟ ಆಡಿಸ್ತಾ ಇದ್ದೆ, ಅವನ ಪುಟ್ಟ ಕಾಲಗಳಿಂದ ಎದೆಗೆ ಒದಿಸ್ಕೊಳ್ತಾ ಇದ್ದೆ. ಆವಾಗ ಈ ಹಾಳಾದ ಶರೀರಕ್ಕೆ ಸಂತೋಷ ಆಗ್ತಿತ್ತು. ಆದ್ರೆ ಇವತ್ತು ಅದೇ ಮಗು ಬೆಳೆದು ದೊಡ್ಡದಾಗಿ ನನ್ನ ಗಂಟ್ಲ ಕಡಿದು ರಕ್ತ ಕುಡ್ದೈತಿ ಅಂತ ಹೇಳ ಇಲ್ಲ. ನಾನು ಪ್ರೀತಿಯಿಂದ ಸಾಕಿದ ಗಿಳಿಯೊಂದು ಬೆಳೆದು ದೊಡ್ಡದಾಗಿ ಪಂಜರದಿಂದ ಹೊರಗೆ ಹೋಗಿ ಹದ್ದಾಗಿ ನನ್ನ ನೆತ್ತಿ ಮೇಲೆ ಕುಕ್ಕಾಕತೈತಿ ಅಂತ ಹೇಳ ಏನಂತ ಹೇಳ್ಬೇಕು?
ಅಣ್ಣ ಅಣ್ಣ, ನೀನ್ ಈ ರೀತಿ ಒಗಟೊಗಟಾಗಿ ಹೇಳಿದ್ರೆ ನಮಗೆ ಹೇಗೆ ಅರ್ಥ ಆಗ್ಬೇಕು? ಸ್ವಲ್ಪ ಬಿಡಿಸಾದ್ರೂ ಹೇಳ್ಬಾರ್ದಾ?
ಅವರ ನಾನು ಹೇಳಬೇಕತ್ತನ್ರಿ, ಆದ್ರ ಹೊಟ್ಟೆಯಾಗಲಿ ಉಸಿರ ಬಾಯಿಗೆ ಬರುವಲ್ರಿ ಅವ. ಆ ಕುಲಘಾತಕನ ಹೆಸರು ಹೇಳಾಕ ನನ್ನ ನ್ಯಾಲಿಗೆ ತೊದಲತ್ತರಿ ಅವ, ತೊದಲತ್ತರಿ. ಅವರ ನನಗ ಅವನ ಹೆಸರು ಹೇಳಕ್ ಆಗೋಲ್ರಿ. ಇದನ್ನ ಇದನ್ನ ನೀವು ನೀವು ನೋಡಿ ನೋಡಿ.
ನಮ್ಮ ಮಗ, ನಾನು ಒಂಬತ್ತು ತಿಂಗಳು ಹೊತ್ತು ಹೆತ್ತ ನನ್ನ ಮಗ. ಇಲ್ಲ, ನನ್ ಮಗ ಈ ಕೆಲಸ ಮಾಡಿಲ್ಲ. ನನ್ ಮಗ ಈ ಕೆಲಸ ಮಾಡಿಲ್ಲ. ನನ್ನ ಮಗ ಈ ಕೆಲಸ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಇಲ್ಲ, ಇಲ್ಲ, ಇಲ್ಲ.
ಹೌದ್ರಿ ಅವ್ವ, ಅದಕ್ಕೆ ಬಲ್ಲವರು ಒಂದು ಮಾತು ಹೇಳ್ತಾರ, ಹೆತ್ತವ್ರಿಗೆ ಹೆಗ್ಗಣ ಮುತ್ತ ಅಂತ. ಹೆತ್ತ ಕರಳು ಹೇಳಕತ್ತೈತಿ ನನ್ನ ಮಗ ತಪ್ಪ ಮಾಡಿಲ್ಲ ಅಂತ. ಆದ್ರ ಸತ್ತ ಕರಳಲ್ಲಿ ಈ ಹತ್ತು ಕರಳು ಏನಂತ ಉತ್ತರ ಕೊಡ್ಬೇಕು ತಾಯಿ, ಏನಂತ ಉತ್ತರ ಕೊಡಬೇಕು?
ನನಗೆ ಮಕ್ಕಳೇ ಆಗದಿದ್ದಾಗ ಕಂಡ ಕಂಡ ದೇವರ ಹತ್ರ ಹರಕೆ ಕಟ್ಟಿಕೊಂಡೆ. ಕೈಯಲ್ಲಿ ಕರ್ಪೂರದ ಆರತಿ ಸಹ ಬೆಳಗದೆ. ನೀ ಮಾಡಿದ ಪೂಜೆಯ ಫಲವೋ ಇಲ್ಲ ನಾ ಮಾಡಿದ ಪುಣ್ಯದ ಫಲವೋ, ಆ ದೇವರು ನನಗೂ ಒಬ್ಬ ಕುಲಪುತ್ರ ಅಂತ ಕರುಣಿಸಿದ. ಆದ್ರೆ ಇಂದು ಆದ್ರೆ ಇಂದು ಈ ತಾಯಿ ನಿನ್ನ ಹತ್ರ ಸೆರೆ ಕೊಟ್ಟಿ ಪುತ್ರ ಭಿಕ್ಷೆ ಬೇಡ್ತಾ ಇದ್ದಾಳಣ್ಣ, ಪುತ್ರ ಭಿಕ್ಷೆ ಬೇಡ್ತಾ ಇದ್ದಾಳೆ. ದಯವಿಟ್ಟು ನನ್ನ ಮಗನ ವಿಷಯದಲ್ಲಿ ನನ್ನ ಮಗನ ವಿಷಯದಲ್ಲಿ ಇವ್ರಿಗೆ ಯಾವುದೇ ರೀತಿಯ ಕೆಟ್ಟ ತೀರ್ಮಾನ ತೆಗೆದುಕೋಬೇಡ ಅಂತ ಹೇಳು ಅಂತ ನಿನ್ನ ಕಾಲಿಗೆ ಬಿದ್ದು ಬೇಡ್ಕೊಳ್ತೀನಿ.
ಹೇ ಮಾಧವಿ,
ಹೇ ಬೆಟ್ಟಪ್ಪ, ನಾನು ಯಾರಂತ ಗೊತ್ತಾಯ್ತಾ? ಹಾ, ಆವತ್ತು ನಿನ್ನ ತೀರ್ಪಿಗೆ ಬಲಿಯಾದ ಕಾಳ. ಆವತ್ತು ನಾನು ಮಾಡಿರೋ ತಪ್ಪಿಗೆ ಊರ್ ಹೊರಗೆ ಇರೋ ಆಲದ ಮರದಕ್ಕೆ ನನ್ನನ್ನ ನೇಣು ಹಾಕಿಸಿದೆ ಅಲ್ವಾ? ನೋಡು, ಇವತ್ತು ನಿನ್ನ ಮನೆಯಲ್ಲಿ ನಿನ್ನ ಮಗನೇ ತಪ್ಪು ಮಾಡಿದಾನೆ. ಆ ಸತ್ಯ, ನ್ಯಾಯ, ನೀತಿ, ಧರ್ಮಕ್ಕೆ ಇನ್ನೊಂದು ಹೆಸರಂದ್ರೆ ಬೆಟ್ಟಪ್ಪ ಅಲ್ವಾ? ಏ ಬೆಟ್ಟಪ್ಪ, ಅದೇ ತೀರ್ಪು ಕೊಡ್ತೀಯೋ ಕೊಡೋ. ಈ ದಿವಸ ನಾನು ನೋಡ್ತಾ ಇದ್ದೀನಿ, ನನ್ನ ಆತ್ಮ ಈ ಮನೆ ಸುತ್ತಾನೆ ಸುತ್ತಾ ಇದೆ. ಕೊಡೋ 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 ತೀರ್ಪು.
ರುದ್ರ, ನಿನ್ನಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ, ಬೇಕಾದ್ರೆ
ಅಂತ ದೊಡ್ಡ ಮಾತು ಮಾತಾಡಬೇಡ್ರಿಪ್ಪ, ಅಂತ ದೊಡ್ಡ ಮಾತು ಮಾತಾಡಬೇಡ್ರಿ.
ನೋಡು, ಈ ಬೆಟ್ಟಪ್ಪ ಕೊಡೋ ನ್ಯಾಯ ತೀರ್ಪಿನ ಮೇಲೆ ನಂಬಿಕೆ ಇದೆ ತಾನೆ?
ಹಾ ಆಯ್ತ್ರಿ ಅಪ್ಪ, ಆಯ್ತ್ರಿ
ವಿಶ್ವಾಸ ಇದೆ ತಾನೆ?
ಆಯ್ತ್ರಿ.
ಹಾಗಾದ್ರೆ ಆ ತಪ್ಪು ಮಾಡಿರೋ ಆ ಕಟಕನಿಗೆ ನಾನು ಸರಿಯಾದ ಶಿಕ್ಷೆ ಕೊಡ್ತೀನಿ ರುದ್ರ. ಆದ್ರೆ ಈ ತಪ್ಪು ನಡೆದಿರೋದು